ಶಿರಸಿಯ ಬನವಾಸಿ ರಸ್ತೆಯಲ್ಲಿರುವ ಶ್ರೀ ಗೋಪಾಲಕೃಷ್ಣ ದೇವಾಲಯದ ಪುನರ್ ಪ್ರತಿಷ್ಠೆ ಕಾರ್ಯಕ್ರಮಕ್ಕೆ ಗುರುವಾರದಿಂದ ಚಾಲನೆ ದೊರೆತಿದೆ. ತನ್ನಿಮಿತ್ತ ಪೂರ್ವ ಪ್ರವೇಶ ಮಾಡಿದ ಶ್ರೀ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ತೀರ್ಥ ಶ್ರೀಪಾದ್ ವಡೇರ್ ಸ್ವಾಮೀಜಿ ಅವರನ್ನು ಭವ್ಯ ಮೆರವಣಿಗೆ ಮೂಲಕ ದೇಗುಲಕ್ಕೆ ಕರೆದೊಯ್ಯಲಾಯಿತು. ಶಿರಸಿ ಅರ್ಬನ್ ಬ್ಯಾಂಕ್ ವೃತ್ತದಿಂದ ಆರಂಭವಾದ ಮೆರವಣಿಗೆಯಲ್ಲಿ ಜಿಎಸ್ಬಿ ಸಮಾಜದ ಸಾವಿರಾರು ಭಕ್ತರು ಹಾಜರಿದ್ದರು. ಇನ್ನು ಶ್ರೀಗಳಿಗೆ ಜಯಘೋಷ ಹಾಕುತ್ತಾ ದೇವಾಲಯಕ್ಕೆ ಕರೆದೊಯ್ಯಲಾಯಿತು. ನಂತರ ಶ್ರೀಗಳು ದೇವರ ದರ್ಶನ ಮಾಡಿ ಗುರು ಇಂದಿರಾ ಭವನವನ್ನು ಲೋಕಾರ್ಪಣೆಗೊಳಿಸಿದರು.
ಕೃಷ್ಣ ನೀ ಬೇಗನೆ ಬಾರೋ, ಕೃಷ್ಣ ನೀ ಬೇಗನೆ.
ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಶಿರಸಿ ಪುನರ್ ಪ್ರತಿಷ್ಠಾ ಮಹೋತ್ಸವ. ಶ್ರೀ ಗೋಪಾಲಕೃಷ್ಣ ದೇವ ಹಾಗೂ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವ ಶಿರಸಿ ಪ್ರತಿಷ್ಠಾ ಮಹೋತ್ಸವವು ಡಿಸೆಂಬರ್ 12ರಿಂದ ಡಿಸೆಂಬರ್ 18ರವರೆಗೆ ಶ್ರೀ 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 ವಿದ್ಯಾಧೀಶ ತೀರ್ಥ ಶ್ರೀಪಾದ್ ವಡೇರ್ ಗುರುಗಳ ದಿವ್ಯ ಸಾನ್ನಿಧ್ಯ ಹಾಗೂ ಮಾರ್ಗದರ್ಶನದಲ್ಲಿ ನಡೆಯುತ್ತಿದ್ದು, ಎಲ್ಲಾ ಭಕ್ತಾದಿಗಳು ಈ ಪುಣ್ಯ ಕಾರ್ಯದಲ್ಲಿ ಕುಟುಂಬ ಸಹಿತರಾಗಿ ಭಾಗವಹಿಸಿ ಶ್ರೀ ದೇವರ ಹಾಗೂ ಗುರುಗಳ ಆಶೀರ್ವಾದಕ್ಕೆ ಪಾತ್ರರಾಗಬೇಕಾಗಿ ವಿನಂತಿ. ಪುನರ್ ಪ್ರತಿಷ್ಠಾ ಮಹೋತ್ಸವದ ವೇಳೆ ದೇವಾಲಯದಲ್ಲಿ ಜರುಗಲಿರುವ ವಿವಿಧ ಕಾರ್ಯಕ್ರಮಗಳು: ಶನಿವಾರ ಡಿಸೆಂಬರ್ 14ರಂದು ಮಾರ್ಗಶಿರ ಶುಕ್ಲ ಚತುರ್ದಶಿ ಬೆಳಿಗ್ಗೆ 8:30ಕ್ಕೆ ಪುಣ್ಯಾಹ ವಾಚನ, ಮಂಟಪಸ್ಥ ಅವಾಹಿತ ದೇವತಾ ಪೂಜನೆ, ಅಗ್ನಿ ಧ್ಯಾನಾದಿ ರಕ್ಷಾತ್ರಯ ಮಂತ್ರ ಹವನ ಅಧಿವಾಸ. ಬೆಳಿಗ್ಗೆ 11ರಿಂದ ಮಹಾದಾನಿಗಳಿಂದ ವಸ್ತು ಕೃಪಾರ್ಪಣೆ, ಬೆಳಿಗ್ಗೆ 12:45 ಲಘು ಪೂರ್ಣಾಹುತಿ, ಮಧ್ಯಾಹ್ನ 1ರಿಂದ ಮಹಾ ನೈವೇದ್ಯ, ಮಹಾಮಂಗಳಾರತಿ, ಯತಿ ಬ್ರಾಹ್ಮಣ ಸಮಾರಾಧನೆ, ಅನ್ನ ಸಮರ್ಪಣೆ. ಸಂಜೆ 6ರಿಂದ ಶ್ರೀ ಗೋಪಾಲಕೃಷ್ಣ ದೇವಸ್ಥಾನದ ನವನಿರ್ಮಾಣಕ್ಕೆ ದೇಣಿಗೆ ಕೊಟ್ಟ ಮಹಾದಾನಿಗಳಿಗೆ ಶ್ರೀಗಳ ಸಾನ್ನಿಧ್ಯದಲ್ಲಿ ದೇವಸ್ಥಾನದ ವತಿಯಿಂದ ಗೌರವ ಸನ್ಮಾನ, ಶ್ರೀಗಳಿಂದ ಆಶೀರ್ವಾದ. ಸಂಜೆ 7 ಗಂಟೆಗೆ ಭಜನಾ ಸಂಧ್ಯಾ, ಪದ್ಮಶ್ರೀ ಪಂಡಿತ್ ಶ್ರೀ ಎಂ ವೆಂಕಟೇಶ್ ಕುಮಾರ್ ವೈದಿಕರಿಂದ ಶಾಂತಿ ಪಾಠ, ರಾತ್ರಿ ಪೂಜೆ, ಮಹಾಮಂಗಳಾರತಿ. ಅಂತೆಯೇ ಭಾನುವಾರ ಡಿಸೆಂಬರ್ 15 ಮಾರ್ಗಶೀರ್ಷ ಶುಕ್ಲ ಪೂರ್ಣಿಮಾ ಬೆಳಗ್ಗೆ 7ರಿಂದ ಯಾಗಶಾಲೆಯಲ್ಲಿ ಗಣಪತಿ ಪೂಜನ, ಪುಣ್ಯಾಹ ವಾಚನ, ಸ್ಥಳ ಶುದ್ಧಿ, ಮಂಟಪಸ್ಥ ಅವಾಹಿತ ದೇವತಾ ಪೂಜನ, ಸ್ಥಾಪನಾ ಕಲಶ ಪೂಜನ. ಬೆಳಗ್ಗೆ 9:55ರಿಂದ ಮಕರ ಲಗ್ನದ ವೃಷಭ ನವಾಂಶದ ಸುಮುಹೂರ್ತದಲ್ಲಿ ಪರಮ ಪೂಜ್ಯ ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠಾಧೀಶ ಶ್ರೀಮದ್ ವಿದ್ಯಾಧೀಶ ಶ್ರೀಪಾದಂಗಳವರ ದಿವ್ಯ ಕರಕಮಲಗಳಿಂದ ಶ್ರೀ ಗೋಪಾಲಕೃಷ್ಣ ಶ್ರೀ ಲಕ್ಷ್ಮೀ ವೆಂಕಟೇಶ ದೇವರ ಪುನರ್ ಪ್ರತಿಷ್ಠಾಪನೆ, ನೂತನ ಶಿಖರ ಕಲಶ ಪ್ರತಿಷ್ಠೆ, ತುಳಸಿ ವೃಂದಾವನ ಸ್ಥಾಪನೆ, ಶ್ರೀ ರುದ್ರದೇವರ ಪ್ರತಿಷ್ಠೆ, ನಾಗದೇವರ ಪ್ರತಿಷ್ಠೆ, ಕ್ಷೇತ್ರಪಾಲ ಭೂತರಾಜ ಪ್ರತಿಷ್ಠೆ, ನೂತನ ಪ್ರತಿಷ್ಠಾ ಫಲಕ ಅನಾವರಣ, ತತ್ವ ಹವನ ಸ್ಥಪನ, ಶ್ರೀ ಕೃಷ್ಣ ಮೂಲ ಮಂತ್ರ, ಶ್ರೀ ವೆಂಕಟೇಶ ಮೂಲ ಮಂತ್ರ, ಅಷ್ಟೌ ಮಹಾಮಂತ್ರ ಹವನ, ಸಾನ್ನಿಧ್ಯ ಹವನ, ಮಹಾಪೂಜನ, ಮಂಗಲ ದ್ರವ್ಯ ನಿರೀಕ್ಷಣೆ, ಪಟ್ಟ ಕಾಣಿಕೆ. ಮಧ್ಯಾಹ್ನ 12:30ಕ್ಕೆ ಲಘು ಪೂರ್ಣಾಹುತಿ, ಮಧ್ಯಾಹ್ನ 1:30ರಿಂದ ಮಹಾ ನೈವೇದ್ಯ, ಮಹಾಮಂಗಳಾರತಿ, ಮಹಾಬಲಿ ಪ್ರಧಾನ, ಯತಿ ಬ್ರಾಹ್ಮಣ ಸಮಾರಾಧನೆ. ಅಂತೆಯೇ ಸಂಜೆ 5:30ರಿಂದ ಶ್ರೀದೇವರ ಪಲ್ಲಕ್ಕಿ ನಗರೋತ್ಸವ, ಅಷ್ಟಾವಧಾನ ಸೇವೆ, ಮಹಾಮಂಗಳಾರತಿ, ಪ್ರಸಾದ ವಿತರಣೆ ನಡೆಯಲಿದೆ. ಅಂತೆಯೇ ಸೋಮವಾರ ಡಿಸೆಂಬರ್ 16ರಂದು ಮಾರ್ಗಶಿರ ಕೃಷ್ಣ ಪ್ರತಿಪದ ಬೆಳಿಗ್ಗೆ 8:30ರಂದು ಗಣಪತಿ ಪೂಜನ, ಪುಣ್ಯಾಹ ವಾಚನ, ಅವಾಹಿತ ದೇವತಾ ಪೂಜನ, ಬೆಳಗ್ಗೆ 10:30ಕ್ಕೆ ಶತಕಲಚಾರ್ಚನೆ, ವಿಹಿತ ಹವನ, ವಿಷ್ಣು ಗಾಯತ್ರಿ ಹವನ, ಅವಭೈತೋತ್ಸವ, ಮಧ್ಯಾಹ್ನ 12:30ರಂದು ಮಹಾಪೂರ್ಣಾಹುತಿ, ಮಧ್ಯಾಹ್ನ 1 ಗಂಟೆಗೆ ಮಹಾಮಂಗಳಾರತಿ, ಧ್ವಜಾವರೋಹಣ, ತೀರ್ಥ ಪ್ರಸಾದ ವಿತರಣೆ, ಅಂಕುರ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ, ಮಧ್ಯಾಹ್ನ 3:30ಕ್ಕೆ ವೈದಿಕ ಸಂಭಾವನೆ ಮತ್ತು ಆಶೀರ್ವಚನ. ಸಂಜೆ 6ರಂದು ನಡೆಯಲಿರುವ ಗುರುವಂದನಾ ಕಾರ್ಯಕ್ರಮದಲ್ಲಿ ದಿಕ್ಸೂಚಿ ಭಾಷಣ ಮಾಡುವವರು ದಿನೇಶ್ ಕಾಮತ್, ಪ್ರಧಾನ ಕಾರ್ಯದರ್ಶಿ, ಸಂಸ್ಕೃತ ಭಾರತಿ ಹಾಗೂ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ನಡೆಯಲಿದೆ. ಅಂತೆಯೇ ಮಂಗಳವಾರ ಡಿಸೆಂಬರ್ 17 ಮಾರ್ಗಶಿರ ಕೃಷ್ಣ ದ್ವಿತೀಯ ಬೆಳಿಗ್ಗೆ 10ರಂದು ರುಕ್ಮಿಣಿ ಸ್ವಯಂವರ ಉತ್ಸವಾಂಗ, ವಧು ಪಕ್ಷದವರಿಂದ ಸಂಕಲ್ಪ, ಪುಣ್ಯಾಹ ವಾಚನ, ಮಾಪಯಂತ್ರ ಪೂಜನ, ಗೋಪೂಜನೆ, ಗೋಗ್ರಾಸ ಸಮರ್ಪಣ, ಮಧ್ಯಾಹ್ನ 12:30ಕ್ಕೆ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ, ಮಧ್ಯಾಹ್ನ 4 ಗಂಟೆಗೆ ರುಕ್ಮಿಣಿ ಸ್ವಯಂವರ ಪ್ರಾರಂಭ, ಸಂಜೆ 6:30ರಿಂದ ಸಂಗೀತ ಸೇವಾ ರಾಷ್ಟ್ರ ಪ್ರಶಸ್ತಿ ವಿಜೇತ ಗಾಯಕ ಶ್ರೀ ಮಹೇಶ್ ಕಾಳ ಇವರಿಂದ ನಡೆಯಲಿದೆ. ಅಂತೆಯೇ ಬುಧವಾರ ಡಿಸೆಂಬರ್ 18 ಮಾರ್ಗಶಿರ ಕೃಷ್ಣ ತೃತೀಯ ಬೆಳಿಗ್ಗೆ 10ರಂದು ಸಾಮೂಹಿಕ ಸತ್ಯನಾರಾಯಣ ವ್ರತ, ಗೋಪೂಜನ, ಗೋಗ್ರಾಸ ಸಮರ್ಪಣ, ಮಧ್ಯಾಹ್ನ 12:30ರಿಂದ ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿತರಣೆ, ಯತಿ ಬ್ರಾಹ್ಮಣ ಸಮಾರಾಧನೆ, ಮಧ್ಯಾಹ್ನ ವಂದನಾರ್ಪಣಾ ಪೂರ್ವಕ ಶ್ರೀ ಗುರು ಪಾದ್ಯ ಪೂಜೆ, ಆಶೀರ್ವಚನ ಹಾಗೂ ಶ್ರೀಗಳವರಿಗೆ ಮುಂದಿನ ಮುಕ್ಕಾಂಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಲಿದೆ. ಎಲ್ಲ ಕಾರ್ಯಕ್ರಮಗಳಿಗೂ ತಮ್ಮೆಲ್ಲರಿಗೂ ಆದರದ ಸ್ವಾಗತ ಬಯಸುವವರು ಮೊಕ್ತೇಸರರು, ಸರ್ವ ಪದಾಧಿಕಾರಿಗಳು, ಆಡಳಿತ ಕಮಿಟಿ ಹಾಗೂ ನವೀಕರಣ ಕಮಿಟಿ, ಪುನರ್ ಪ್ರತಿಷ್ಠಾ ಮಹೋತ್ಸವ ಕಮಿಟಿ, ಶ್ರೀ ಗೋಪಾಲಕೃಷ್ಣ ದೇವಸ್ಥಾನ ಶಿರಸಿ ಹಾಗೂ ಜಿಎಸ್ಬಿ ಸಮಾಜ ಶಿರಸಿ.
नमस्कार. आज आमगेले देवस्थानाचे पुनर्प्रतिष्ठा कार्यक्रमाक काशीच्यान श्री गणेश्वर शास्त्री द्रविड आनी पधारिल्लो आसाची. तांणी आमगेले देशाचे प्रख्यात ज्योतिषी आनी आमगेले अयोध्याचे राम मंदिराचे शुभ मुहूर्त तांणी काणगेन दिल्ले आनी आमगेले प्रधानमंत्री श्री नरेंद्र मोदीले हे वर्स इलेक्शन जालें तेन्ना नॉमिनेशन फायल करच्याक तांगेले बाजून बसून घेवन नॉमिनेशन फायल केल्लो. तांगेले आमी हार्दिक स्वागत करता.
सगळ्यांक नमस्कार. आमगेले गोपालकृष्ण देवस्थानाचे पुनर्प्रतिष्ठापना कार्यक्रमाचे आयचे दुसरे दिवस. तुम सगळ्यांकी रंजसूचाक आज सांजे 9 घंट्याच्यान पंडित प्रवीण गोडखिंडी आणि पंडित किरण गोडखिंडी येतेर आसता. ताचकिंता पयले सांजेर 8 घंट्याच्यान सर्व लोकांक भोजना व्यवस्था केल्लो उरतले. ಒಟ್ಟು लोकांनी येवन जेवण करन जल तितले बेगी येवन स्टेजा एदराक बसका आनी आयचे कार्यक्रमाचे आनंद घेवका म्हण सांगतेर अनेक पण तुम सगळे लोकांक स्वागत करतात.
ಒಂದು ಮಹತ್ವದ ಹಾಗೂ ತುಂಬಾ ಅರ್ಥಪೂರ್ಣವಾದ ಕಾರ್ಯಕ್ರಮವು ವಿಜಯಪುರದ ಜಿಲ್ಲಾ ಕಾರಾಗೃಹದಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಯಿತು. ಸುಮಾರು 100ಕ್ಕೂ ಹೆಚ್ಚು ಜೈಲಿನ ನಿವಾಸಿಗಳಿಗೆ ಭಗವದ್ಗೀತೆಯ 9ನೇ ಅಧ್ಯಾಯದ ಶ್ಲೋಕಗಳನ್ನು ಒಂದು ವಾರಗಳ ಕಾಲ ಹೇಳಿಕೊಡಲಾಯಿತು. ಇಲ್ಲಿಗೆ ಸ್ವತಃ ಭಗವದ್ಗೀತಾ ಅಭಿಯಾನದ ನೇತೃತ್ವ ವಹಿಸಿದ ಸ್ವರ್ಣವಲ್ಲಿ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳು ಕಾರಾಗೃಹಕ್ಕೆ ಭೇಟಿ ನೀಡಿ ಆಶೀರ್ವಚನ ನೀಡಿದ್ದು ವಿಶೇಷವಾಗಿತ್ತು. ಅಲ್ಲದೆ ಅಲ್ಲಿನ ಕೈದಿಗಳಿಗೆ ಭಗವದ್ಗೀತೆಯ ಪುಸ್ತಕಗಳನ್ನು ಅವರು ವಿತರಿಸಿದರು. ಇನ್ನು ಜೈಲಿನ ಕೈದಿಗಳನ್ನು ಉದ್ದೇಶಿಸಿ ಶ್ರೀಗಳು ಆಶೀರ್ವಚನಗಳನ್ನು ನೀಡಿ, ಸಮಾಜದ ಯಾರೂ ಒಬ್ಬರನ್ನು ಬಿಡದೆ ಎಲ್ಲರಿಗೂ ಭಗವದ್ಗೀತೆ ಮುಟ್ಟಬೇಕು. ಇನ್ನು ಭಗವದ್ಗೀತೆಯು ಕೊಟ್ಟ ಒಳ್ಳೆಯ ಮೌಲ್ಯಗಳು ಪ್ರತಿಯೊಬ್ಬರನ್ನು ತಲುಪಬೇಕು ಎಂಬ ಪರಮ ಉದ್ದೇಶವು ಇಂದು ಭಗವದ್ಗೀತಾ ಅಭಿಯಾನವು ಜೈಲಿನಲ್ಲೂ ನೆರವೇರುವ ಹಾಗೆ ಆಯಿತು ಎಂದರು. ಈ ವೇಳೆ ಅಭಿಯಾನದ ಪ್ರಮುಖರು ಹಾಗೂ ಅಧಿಕಾರಿಗಳು ಉಪಸ್ಥಿತರಿದ್ದರು. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಹಯೋಗದಲ್ಲಿ ಸಂಹಿತಾ ಮ್ಯೂಸಿಕ್ ಫೋರಂನ 51ನೇ ವಾರ್ಷಿಕ ವಿಶೇಷ ಸಂಗೀತ ಸಮ್ಮೇಳನ ಶಿರಸಿ ನಗರದ ಟಿಆರ್ಸಿ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು. ಸಂಸ್ಥೆ ಅಧ್ಯಕ್ಷ ಸುಬ್ರಾಯ ಹೆಗಡೆ ಕುಪ್ಪನಮನೆ ಕಾರ್ಯಕ್ರಮ ಉದ್ಘಾಟಿಸಿದರು. ಅಂತೆಯೇ ಸಂಸ್ಥೆ ವಿದ್ಯಾರ್ಥಿಗಳಿಂದ ಪ್ರತಿಭಾ ಪ್ರದರ್ಶನ ದಿನವಿಡೀ ಉತ್ತಮವಾಗಿ ಮೂಡಿಬಂತು. ಸಂಸ್ಥೆಯ ಸಂಗೀತ ಪ್ರಾಧ್ಯಾಪಕಿ ಕಾವ್ಯಶ್ರೀ ಹೆಗಡೆ ಅವರು ಗಾಯನದಲ್ಲಿ ರಾಗ ಅಹಿರ್ ಭೈರವ್ ಮತ್ತು ಭಕ್ತಿಗೀತೆಗಳನ್ನು ಸುಂದರವಾಗಿ ಪ್ರಸ್ತುತಪಡಿಸಿದರು. ಸಂಸ್ಥೆಯ ಪ್ರಾಚಾರ್ಯ ಅನಂತ್ ಹೆಗಡೆ ತಬಲಾ ವಾದನದಲ್ಲಿ ತೀನ್ ತಾಲ್ದ ವಿವಿಧ ರಚನೆಗಳನ್ನು ಪ್ರಸ್ತುತಗೊಳಿಸಿ ಸ್ತೋತ್ರಗಳನ್ನು ರಂಜಿಸಿದರು. ಇನ್ನು ಹಿರಿಯ ವಿದ್ಯಾರ್ಥಿಗಳಾದ ಗಣೇಶ್ ಹೆಗಡೆ, ಶ್ರೀಧರ್ ಗಾಂವ್ಕರ್, ವಿವೇಕ್ ಹೆಗಡೆ, ಪ್ರಸನ್ನ ಹೆಗಡೆ ತಬಲಾ ವಾದನ ಕೇಳುಗರ ಮನ ತಣಿಸಿತು. ಇನ್ನು ಡಾಕ್ಟರ್ ಸಮೀರ್ ಬಾದ್ರಿ ಹಾರ್ಮೋನಿಯಂ ಸಾಥ್ ಹಾಗೂ ಪ್ರಜ್ವಲ್ ಹೆಗಡೆ ಸಿತಾರ್ ಸಹಯೋಗ ಕಾರ್ಯಕ್ರಮಕ್ಕೆ ಹೆಚ್ಚಿನ ಮೆರುಗು ನೀಡಿತು. ಇನ್ನು ಅನಂತ್ ವಾಜ್ಗರ್ ರಚಿಸಿದ ಅಖಿಲ್ ಭಾರತೀಯ ಗಂಧರ್ವ ಮಹಾವಿದ್ಯಾಲಯ ಮಂಡಳ ಪರೀಕ್ಷಾ ಪಠ್ಯಕ್ರಮ ಆಧಾರಿತ ಕನ್ನಡ ಮಾಧ್ಯಮ ಪುಸ್ತಕ ನಾದ ಸಂಹಿತಾ ಲೋಕಾರ್ಪಣೆಗೊಳಿಸಿ ಮಾತನಾಡಿದ ಹಿರಿಯ ಗಾಯಕ ಪಂಡಿತ್ ಎಂಪಿ ಹೆಗಡೆ ಪಡಿಗೇರಿ ಲೇಖಕರ ಹಾಗೂ ಸಂಸ್ಥೆಯ ಕಾರ್ಯವನ್ನು ಶ್ಲಾಘಿಸಿ ಶುಭ ಕೋರಿದರು. ಇನ್ನು ಈ ವೇಳೆ ಪುಸ್ತಕಕ್ಕೆ ಮುನ್ನುಡಿ ಬರೆದ ಇನ್ನೋರ್ವ ಹಿರಿಯ ಗಾಯಕ ಪಂಡಿತ್ ಶ್ರೀಪಾದ್ ಹೆಗಡೆ ಸೋಮನಮನೆ ಪುಸ್ತಕ ಬಿಡುಗಡೆ ಮಾಡಿ ವೇದಿಕೆಯಲ್ಲಿ ಉಪಸ್ಥಿತರಿದ್ದರು. ಇನ್ನು ಈ ವೇಳೆ ಹಿರಿಯ ಗಾಯಕ ಪಂಡಿತ್ ಶ್ರೀಪಾದ್ ಹೆಗಡೆ ಸೋಮನಮನೆ, ಡಾಕ್ಟರ್ ಸಮೀರ್ ಬಾದ್ರಿ, ಸಂಸ್ಥೆ ಅಧ್ಯಕ್ಷ ಸುಬ್ರಾಯ ಹೆಗಡೆ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಶಿರಸಿ ಸಿದ್ದಾಪುರ ಕ್ಷೇತ್ರದ ಪ್ರಭಾವಿ ಶಾಸಕರು, ಜಿಲ್ಲೆಯ ಪ್ರಶ್ನಾತೀತ ನಾಯಕರು, ಬಡವರ ಕಣ್ಮಣಿ, ನುಡಿದಂತೆ ನಡೆಯುವ ನೇರ ನುಡಿಯ ದಿಟ್ಟ ರಾಜಕಾರಣಿ ಶ್ರೀ ಭೀಮಣ್ಣ ನಾಯ್ಕ್ ಇವರಿಗೆ ಜನ್ಮದಿನದ ಶುಭಕಾಮನೆಗಳು. ಇವರಿಗೆ ದೇವರು ಆಯುಷ್ಯ, ಆರೋಗ್ಯ, ನೆಮ್ಮದಿಯನ್ನು ನೀಡಿ ಕಾಪಾಡಲೆಂದು ಪ್ರಾರ್ಥಿಸುತ್ತಾ ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿಮಾನಿ ಬಳಗದಿಂದ ಮತ್ತೊಮ್ಮೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಶ್ರೀ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಿಂದ ಪ್ರಗತಿ ಬಂಧು ಸ್ವಸಹಾಯ ಸಂಘದ ಸದಸ್ಯರಿಗೆ ಪ್ರಗತಿ ನಿಧಿ ವೀಕ್ಷಣೆಗೆ ಅನುಕೂಲವಾಗುವ ಉದ್ದೇಶದಿಂದ ಸದಸ್ಯರ ಹಾಜರಾತಿಯನ್ನು ಬಯೋಮ್ಯಾಟ್ರಿಕ್ ಮೂಲಕ ಪಡೆದುಕೊಳ್ಳುವ ಹೊಸ ಮಾದರಿಯ ಕಾರ್ಯಕ್ರಮಕ್ಕೆ ಬನವಾಸಿಯ ಭೂಮಿಕಾ ಸ್ವಸಹಾಯ ಸಂಘದಲ್ಲಿ ಶಿರಸಿ ಜಿಲ್ಲೆಯಲ್ಲಿ ಪ್ರಪ್ರಥಮವಾಗಿ ಮಂಗಳವಾರ ಯೋಜನೆಯ ಜಿಲ್ಲಾ ನಿರ್ದೇಶಕ ಎ ಬಾಬು ನಾಯ್ಕ್ ಚಾಲನೆ ನೀಡಿದರು. ಈ ವೇಳೆ ಮಾತನಾಡಿದ ಅವರು, ಪ್ರಗತಿ ನಿಧಿ ವೀಕ್ಷಣೆಯ ಸಂದರ್ಭದಲ್ಲಿ ಸದಸ್ಯರ ಹಾಜರಾತಿಯನ್ನು ಬಯೋಮ್ಯಾಟ್ರಿಕ್ ಮೂಲಕ ಪಡೆದುಕೊಳ್ಳುವ ಹೊಸ ಮಾದರಿಗೆ ಯೋಜನೆಯು ಸೋಮವಾರ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಾಲನೆ ಪಡೆದಿದೆ. ಜಿಲ್ಲೆಯಲ್ಲಿ ಮೊದಲ ಬಾರಿಗೆ ಬನವಾಸಿಯಲ್ಲಿ ಚಾಲನೆ ನೀಡಲಾಗಿದೆ. ಈ ಮಹತ್ವದ ಕಾರ್ಯದಿಂದ ಸ್ವಸಹಾಯ ಸಂಘದ ಸದಸ್ಯರಿಗೆ ತುಂಬಾ ಅನುಕೂಲಕರವಾಗಲಿದೆ. ಈ ಮೊದಲು ಸಂಘದ ಸದಸ್ಯರು ತಾಲೂಕು ಕಚೇರಿಗೆ ಆಗಮಿಸಿ ಬಯೋಮೆಟ್ರಿಕ್ ನೀಡಬೇಕಾಗಿತ್ತು. ಒಬ್ಬ ಸದಸ್ಯರು ಸಾಲ ಪಡೆಯಬೇಕಾದರೆ 15 ಸದಸ್ಯರು ತಾಲೂಕು ಕಚೇರಿಗೆ ತೆರಳುವ ಪರಿಸ್ಥಿತಿ ಇತ್ತು. ಯೋಜನೆಯ ಹೊಸ ಮಾದರಿಯಿಂದಾಗಿ ಸದಸ್ಯರಿಗೆ ಅನುಕೂಲವಾಗಿದ್ದು ಸಮಯದ ಉಳಿತಾಯವೂ ಆಗಲಿದೆ ಎಂದರು. ಇನ್ನು ಹೊಸ ಮಾದರಿ ಚಾಲನೆಯಿಂದ ಸಂತಸಗೊಂಡ ಸಂಘದ ಸದಸ್ಯರು ಸಿಹಿ ಹಂಚಿ ಸಂಭ್ರಮಿಸಿ ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ವೇಳೆ ಯೋಜನೆಯ ಎಂಐಎಸ್ ಅಧಿಕಾರಿ ಶುಕ್ರಗೌಡ, IT ವ್ಯವಸ್ಥಾಪಕರಾದ ಶ್ರೇಯಸ್ ಕೃಷ್ಣಪ್ಪ, ವಲಯ ಮೇಲ್ವಿಚಾರಕರಾದ ನಾಗರಾಜ್, ಸೇವಾ ಪ್ರತಿನಿಧಿ ಅನಿತಾ ಬಂಗ್ಲೆ ಹಾಗೂ ಸ್ವಸಹಾಯ ಸಂಘದ ಸದಸ್ಯರು ಹಾಜರಿದ್ದರು. ಶಿರಸಿ ತಾಲೂಕಿನ ಕೆಸಿನ್ಮನೆಯಲ್ಲಿ ಶ್ರೀಮತಿ ಸುಮಾ ಮತ್ತು ಸುರೇಶ್ ಚಂದ್ರ ಹೆಗಡೆ ಕೆಶಿನ್ಮನೆ ಇವರ ಮಗಳಾದ ಸಹನಾ ಹಾಗೂ ಅಳಿಯನಾದ ವರುಣ್ ಇವರ ಶುಭ ವಿವಾಹ ಇತ್ತೀಚೆಗೆ ಅತ್ಯಂತ ಸಂಭ್ರಮ ಸಡಗರದಿಂದ ಅದ್ಧೂರಿಯಾಗಿ ರಾಜಕೀಯ ಗಣ್ಯರ ಸಮ್ಮುಖದಲ್ಲಿ ಕೆಶಿನ್ಮನೆಯಲ್ಲಿ ನೆರವೇರಿಸಲಾಯಿತು. ಈ ವಿವಾಹಕ್ಕೆ ಶಿರಸಿ ಮತ್ತು ಶಿವಮೊಗ್ಗದಿಂದ ಸಾವಿರಾರು ಜನರು ಬಂದು ವಧುವರರಿಗೆ ಅಕ್ಷತೆ ಹಾಕಿ ಶುಭಕಾಮನೆಗಳನ್ನು ಸಲ್ಲಿಸಿದರು. ಈ ಶುಭ ವಿವಾಹ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ನಾಯ್ಕ್, ಜೀವಜಲ ಕಾರ್ಯಪಡೆ ಅಧ್ಯಕ್ಷ ಶ್ರೀನಿವಾಸ್ ಹೆಬ್ಬಾರ್, ಟಿಎಸ್ಎಸ್ ಅಧ್ಯಕ್ಷ ಗೋಪಾಲಕೃಷ್ಣ ವೈದ್ಯ, ಶ್ರೀಪಾದ್ ಹೆಗಡೆ ಕಡವೆ, ಉತ್ತರ ಕನ್ನಡ ಜಿಲ್ಲಾ ಸಹಕಾರ ಮೀನು ಮಾರಾಟ ಫೆಡರೇಷನ್ನ ಪ್ರಭಾರಿ ಅಧ್ಯಕ್ಷ ವೆಂಕಟೇಶ್ ತಾಂಡೇಲ್, ಉಪೇಂದ್ರ ಪೈ, ಅರವಿಂದ್ ತೆಲಗುಂದ, ಎಂಇಎಸ್ ಅಧ್ಯಕ್ಷ ಜಿಎಂ ಹೆಗಡೆ ಮುಳಖಂಡ, ಶಿವಾನಂದ ಹೆಗಡೆ ಕಡ್ತೋಕ, ಕೆಡಿಸಿಸಿ ಬ್ಯಾಂಕ್ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯ್ಕ್ ಸೇರಿದಂತೆ ಮುಂತಾದವರು ಪಾಲ್ಗೊಂಡು ಶುಭ ಹಾರೈಸಿದರು. ನನ್ನ ನೆಚ್ಚಿನ ನಾಯಕರು, ಶಿಕ್ಷಣ ಪ್ರೇಮಿ, ಕ್ರೀಡಾ ಪ್ರೋತ್ಸಾಹಕ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಶ್ರೀ ಭೀಮಣ್ಣ ನಾಯ್ಕ ಅವರಿಗೆ ಜನ್ಮದಿನದ ಶುಭಾಶಯಗಳು. ಭಗವಂತ ಅವರಿಗೆ ಆಯುರಾರೋಗ್ಯ ನೀಡಿ ರಾಜಕೀಯದಲ್ಲಿ ಉನ್ನತ ಸ್ಥಾನ ದಯಪಾಲಿಸಲಿ ಎಂದು ಆಶಿಸುವವರು ಶ್ರೀ ಜಗದೀಪ್ ಎನ್ ತೆಂಗೇರಿ, ಪ್ರಧಾನ ಕಾರ್ಯದರ್ಶಿ, ಜಿಲ್ಲಾ ಕಾಂಗ್ರೆಸ್ ಸಮಿತಿ, ಹೊನ್ನಾವರ.
ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ ನಿಕಟ ಪೂರ್ವ ಅಧ್ಯಕ್ಷರು, ಶಿರಸಿ ಸಿದ್ದಾಪುರ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ನನ್ನ ನೆಚ್ಚಿನ ನಾಯಕರು, ಆತ್ಮೀಯರು ಆದ ಶ್ರೀ ಭೀಮಣ್ಣ ನಾಯ್ಕ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಸದಾ ಹೋರಾಟದ ಮೂಲಕ ಬಡವರ, ದೀನ ದಲಿತರ, ಹಿಂದುಳಿದವರ ಪರ ನಿಂತು ತಮ್ಮ ಪರಿಶ್ರಮದ ಮೂಲಕ ಉದ್ಯಮ ಕ್ಷೇತ್ರದಲ್ಲೂ ಯಶಸ್ಸು ಕಂಡು ರಾಜಕೀಯದಲ್ಲೂ ಶಾಸಕರಾಗುವ ಮೂಲಕ ಜನರ ಸೇವೆಯನ್ನು ಮಾಡುತ್ತಿರುವ ನಿಮಗೆ ದೇವರು ಇನ್ನಷ್ಟು ಆರೋಗ್ಯ, ಆಯಸ್ಸನ್ನು ನೀಡಿ ರಾಜಕೀಯವಾಗಿ ಇನ್ನೂ ಉನ್ನತ ಸ್ಥಾನ ಇವರಿಗೆ ಸಿಗುವಂತಾಗಲಿ ಎಂದು ಹಾರೈಸುತ್ತಾ ಜನ್ಮದಿನದ ಹಾರ್ದಿಕ ಶುಭಾಶಯಗಳನ್ನು ಕೋರುವವರು ಶ್ರೀ ಸಂತೋಷ್ ಶೆಟ್ಟಿ, ಅಧ್ಯಕ್ಷರು, ಜಿಲ್ಲಾ ಯುವ ಕಾಂಗ್ರೆಸ್, ಉತ್ತರ ಕನ್ನಡ. ಕೃಷಿ ಮತ್ತು ಜನಸೇವೆಯೇ ಜೀವನದ ಅವಿಭಾಜ್ಯ ಅಂಗವಾಗಿಸಿಕೊಂಡಿರುವ ಶಾಸಕ ಭೀಮಣ್ಣ ನಾಯ್ಕ ಅವರು ತಮ್ಮ ಹುಟ್ಟುಹಬ್ಬವನ್ನು ತವರೂರಾದ ಶಿರಸಿ ತಾಲೂಕಿನ ಮಳಲ್ಗಾಂವದಲ್ಲಿ ಆ ಗ್ರಾಮದ ಗ್ರಾಮಸ್ಥರು ಮತ್ತು ಚಿಕ್ಕ ಚಿಕ್ಕ ಮಕ್ಕಳೊಂದಿಗೆ ಅರ್ಥಪೂರ್ಣವಾಗಿ ಆಚರಿಸಿಕೊಂಡರು. ಮೊದಲಿಗೆ ತವರೂರಿನ ದೇವಿ ಶ್ರೀ ಮಾರಿಕಾಂಬಾ ದೇವಿಗೆ ಪೂಜೆ ಸಲ್ಲಿಸಿದ ಬಳಿಕ ಮಳಲ್ಗಾಂವ್ನ ಗ್ರಾಮಸ್ಥರು ಆಯೋಜಿಸಿದ್ದ ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಚಿಕ್ಕ ಮಕ್ಕಳೊಂದಿಗೆ ಕೇಕ್ ಕತ್ತರಿಸುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ಈ ವೇಳೆ ಸುನಿಲ್ ನಾಯ್ಕ್, ನಾಗೇಂದ್ರ ನಾಯ್ಕ್, ಶೇಖರ್ ಮಡಿವಾಳ್, ಉಮೇಶ್ ಮಡಿವಾಳ್, ಮನೋಜ್ ನಾಯ್ಕ್, ನಾಗೇಂದ್ರ ಮಡಿವಾಳ್, ಪ್ರಶಾಂತ್ ನಾಯ್ಕ್, ಪ್ರಭಾಕರ್ ನಾಯ್ಕ್, ಹೂವಣ್ಣ ಮಡಿವಾಳ್, ಎನ್ಜಿ ನಾಯ್ಕ್, ಶಿವಣ್ಣ ಹಳ್ಳಿಕೊಪ್ಪ, ಆನಂದ್ ಹಳ್ಳಿಕೊಪ್ಪ, ಗುರುರಾಜ್ ಮಹಾಲೆ, ನಿಂಗಪ್ಪ ನಾಯ್ಕ್ ಸೇರಿದಂತೆ ಊರಿನ ಗ್ರಾಮಸ್ಥರು ಹಾಗೂ ಭೀಮಣ್ಣ ನಾಯ್ಕ್ ಅವರ ಅಭಿಮಾನಿಗಳು ಪಾಲ್ಗೊಂಡಿದ್ದರು.
ಗ್ರಾಮಸ್ಥರ ಎಲ್ಲರೂ ಕೂಡ ಶುಭವನ್ನು ಕೋರಿದ್ದಾರೆ ಅವರಿಗೆ.
ಜನಮೆಚ್ಚಿದ ಜನಪ್ರಿಯ ಶಾಸಕರು, ರೈತರು ಮೆಚ್ಚಿದ ಅಪ್ಪಟ ಕೃಷಿಕರು, ಬಡವ ಮೆಚ್ಚಿದ ಬಡವರ ಬಂಧು, ಜಾತಿ ಅರಿಯದ ಜಾತ್ಯತೀತ ನಾಯಕರು, ದೀನ ದಲಿತರ ದಯಾಮಯಿ, ಶಿರಸಿ ಸಿದ್ದಾಪುರ ಕ್ಷೇತ್ರದ ಅಭಿವೃದ್ಧಿಯ ಕನಸುಗಾರ, ನಮ್ಮಂತಹ ಸಿಬ್ಬಂದಿಗಳ ಪಾಲಿನ ಕರುಣಾಳು ಬಂಧು, ಉದ್ಯೋಗದಾತ ಸನ್ಮಾನ್ಯ ಶ್ರೀ ಭೀಮಣ್ಣ ಟಿ ನಾಯ್ಕ್ ಅವರಿಗೆ ಜನ್ಮದಿನದ ಹಾರ್ದಿಕ ಶುಭಾಶಯಗಳು. ಭಗವಂತನು ಶ್ರೀಯುತರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಕರುಣಿಸಲಿ, ಚಿರಕಾಲ ಬಾಳುವಂತೆ ಆಶೀರ್ವದಿಸಿ ಯಶಸ್ಸಿನ ಶಿಖರ ಏರುವಂತೆ ಮಾಡಲಿ ಎಂದು ಪ್ರಾರ್ಥಿಸುವವರು ಸಮಸ್ತ ಸಿಬ್ಬಂದಿ ವರ್ಗ, ಹೋಟೆಲ್ ಸುಪ್ರಿಯಾ ಇಂಟರ್ನ್ಯಾಷನಲ್, ಯಲ್ಲಾಪುರ ರಸ್ತೆ, ಶಿರಸಿ.